ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಶ್ರೀರಾಮನನ್ನು ಕಂಡದ್ದು ಎಂಬ ತೊಂಬತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಬಳಿಕ ಭರತನು ಶತ್ರುಘ್ನನಿಗೆ ಶ್ರೀರಾಮನ ಆಶ್ರಮವನ್ನು ತೋರಿಸುತ್ತಾ ತನ್ನ ತಾಯಂದಿರನ್ನು ಕರೆಸುವಂತೆ ವಸಿಷ್ಠ ಮುನಿಗೆ ತಿಳಿಸಿದನು. ಅವನು ಅಣ್ಣನ ಮೇಲಣ ಪ್ರೀತಿಯಿಂದ ಮುಂದೆ ನಡೆಯುತ್ತಾ ಅತಿ ಹರ್ಷದಿಂದ ಶತ್ರುಘ್ನನನ್ನು ಪ್ರಧಾನರನ್ನು ಕುರಿತು, ಇದು ಶ್ರೀರಾಮನ ಆಶ್ರಮವಾಗಿರಬೇಕು, ಇಲ್ಲಿ ಭರದ್ವಾಜ ಮುನಿಯು ಹೇಳಿದ ಕುರುಹುಗಳೆಲ್ಲವೂ ಇವೆ, ಸಮೀಪದಲ್ಲಿ ಮಂದಾಕಿನಿ ನದಿಯು ಕಾಣಿಸುತ್ತಿದೆ ಎಂದು ನುಡಿಯುತ್ತಾ ಆ ತಪೋವನದಲ್ಲಿ ಅಣ್ಣನಾದ ಶ್ರೀರಾಮನ ಪರ್ಣಶಾಲೆಯನ್ನು ಕಂಡನು. ಆ ಪರ್ಣಶಾಲೆಯ ಮುಂದುಗಡೆಯಲ್ಲಿದ್ದ ಪುಷ್ಪದ ಕರಡಿಗೆಯನ್ನು, ಸಮಿತ್ತುಗಳ ರಾಶಿಯನ್ನು, ವೃಕ್ಷಗಳ ಕೊಂಬೆಗಳಲ್ಲಿ ಕಟ್ಟಿದ್ದ ನಾರು ಬಟ್ಟೆಗಳನ್ನು, ರಾತ್ರಿಯಲ್ಲಿ ಬೆಂಕಿಯನ್ನು ರಕ್ಷಿಸುವುದಕ್ಕೆ ತಂದ ಬೆರಣಿಗಳನ್ನು ನೋಡಿದನು. ಆದ ಅದರ ಮುಂದುಗಡೆಯಲ್ಲಿ ಉನ್ನತವಾದ ಮರದ ಕೊಂಬೆಗಳಲ್ಲಿ ಕಟ್ಟಿದ್ದ ನಾರು ಬಟ್ಟೆಗಳು ಲಕ್ಷ್ಮಣನಿಂದ ಕಟ್ಟಲ್ಪಟ್ಟವೆಂದು ಊಹಿಸಿದನು. ಅತಿ ಹರ್ಷದಿಂದ ಶ್ರೀರಾಮನನ್ನು ಕಂಡದ್ದಾಗಿ ಭಾವಿಸಿ ಕ್ಷಣ ಮಾತ್ರದಲ್ಲಿ ಚಿತ್ರಕೂಟ ಪರ್ವತದ ಸಮೀಪಕ್ಕೆ ಹೋಗಿ ಆ ಪರ್ವತದ ಸಮೀಪದಲ್ಲಿದ್ದ ಮಂದಾಕಿನಿ ನದಿಯ ಪಾರ್ಶ್ವವನ್ನು ಸೇರಿದನು. ತನ್ನ ಬಳಿಯಲ್ಲಿ ಇದ್ದವರೊಡನೆ ಆ ರಾಜಕುಮಾರನು ತನ್ನ ತಮ್ಮನನ್ನು ತನ್ನ ಪತ್ನಿಯನ್ನು ಕರೆದುಕೊಂಡು ಬಂದು ನಾರು ಬಟ್ಟೆಗಳನ್ನುಟ್ಟು ಜಡೆಗಳನ್ನು ಧರಿಸಿಕೊಂಡು ತಪಸ್ವಿಯಾಗಿ ಬಿಲ್ಲುಬಾಣಗಳನ್ನು ಧರಿಸಿಕೊಂಡು ವೀರಾಸನದಲ್ಲಿ ಕುಳಿತಿರುವನು. ಆತನು ಸಮಸ್ತ ಲೋಕಗಳಿಗೂ ಒಡೆಯನು, ಮಹಾ ತೇಜಸ್ವಿಯಾದವನು. ಅವನು ನನ್ನ ನಿಮಿತ್ತವಾಗಿ ರಾಜ್ಯವನ್ನು ಬಿಟ್ಟು ವನಕ್ಕೆ ಬಂದು ಈ ಪರ್ಣಶಾಲೆಯಲ್ಲಿ ವಾಸವಾಗಿರುವನು. ನನ್ನ ಜನ್ಮವು ವ್ಯರ್ಥ. ಈಗ ಶ್ರೀರಾಮನನ್ನು ಕಂಡು ಆತನ ಪಾದಗಳಿಗೆ ನಮಸ್ಕಾರವನ್ನು ಮಾಡಿ ಸೀತಾದೇವಿಗೂ ನಮಸ್ಕರಿಸಿ ಅವರನ್ನು ಅಯೋಧ್ಯ ಪಟ್ಟಣಕ್ಕೆ ಬರಹೇಳುವಂತೆ ಬರಹೇಳಿ ನೋಡುವೆನು ಎಂದು ಹಂಬಲಿಸುತ್ತಾ ಮುಂದಕ್ಕೆ ನಡೆದನು. ಮುಂದೆ ಹೋಗಿ ಮನೋಹರವಾದ ಪರ್ಣಶಾಲೆಯನ್ನು ಕಂಡನು. ಆ ಪರ್ಣಶಾಲೆಯು ಸಾಲ ತಾಲ ಮುಂತಾದ ಮರಗಳ ಎಲೆಗಳಿಂದ ಆಚ್ಛಾದಿತವಾಗಿತ್ತು. ಭೀಕರಗಳಾದ ದಿವ್ಯ ಧನಸ್ಸುಗಳು ತೂಗು ಹಾಕಲ್ಪಟ್ಟಿದ್ದವು. ಸರ್ಪಗಳಂತೆ ಕಂಗೊಳಿಸುವ ಭಯಂಕರ ಅಸ್ತ್ರಗಳಿಂದ ತುಂಬಿದ ಬತ್ತಳಿಕೆಗಳು ಅಲ್ಲಿ ಶೋಭಿಸುತ್ತಿದ್ದವು. ಉತ್ತಮವಾದ ಎರಡು ಖಡ್ಗಗಳು ಡಾಲುಗಳು ವಿರಾಜಿಸುತ್ತಿದ್ದವು. ಪೂರ್ವೋತ್ತರವಾಗಿ ವಿರಚಿತವಾದ ಒಂದು ಅಗ್ನಿವೇದಿಯು ಆಶ್ರಮದಲ್ಲಿ ಭರತನಿಗೆ ಗೋಚರಿಸಿತು. ಮರುಕ್ಷಣದಲ್ಲಿ ವೇದಿಕೆಯ ಬಳಿ ವೀರಾಸನದಲ್ಲಿ ಮಂಡಿಸಿ ಅಗ್ನಿಯಂತೆ ಪ್ರಜ್ವಲಿಸುತ್ತಿದ್ದ ಶ್ರೀರಾಮನನ್ನು ಭರತನು ಕಂಡನು.
ಕೂಡಲೇ ಭರತನು ಅತ್ಯಂತ ಶೋಕಾವಿಷ್ಟನಾಗಿ ರೋದನ ಮಾಡುತ್ತಾ, ಹಂಬಲಿಸುತ್ತಾ, ಬಿಕ್ಕುತ್ತಾ, ಮಾತನಾಡುವುದಕ್ಕೆ ಶಕ್ತಿಯಿಲ್ಲದೆ ಸ್ವರಗುಂದಿ ಮೆಲ್ಲಗೆ ಅಕಟಕಟ ಅಯೋಧ್ಯ ಪಟ್ಟಣದಲ್ಲಿ ಆಸ್ಥಾನ ಮಂಟಪದಲ್ಲಿ ಸಿಂಹಾಸನದಲ್ಲಿ ಕುಳಿತುಕೊಂಡು ಸಮಸ್ತ ಪ್ರಧಾನರೊಡನೆ ವಿರಾಜಿಸಬೇಕಾಗಿದ್ದ ಶ್ರೀರಾಮನನ್ನು ಈ ವನದಲ್ಲಿ ಪರ್ಣಶಾಲೆಯಲ್ಲಿ ಮೃಗಪಕ್ಷಿಗಳ ಮಧ್ಯದಲ್ಲಿ ಕಾಣುವ ಹಾಗಾಯಿತಲ್ಲ. ದಿವ್ಯವಾದ ವಸ್ತ್ರಗಳಿಂದ ಅಲಂಕರಿಸಿಕೊಂಡಿದ್ದ ಈ ಸ್ವಾಮಿಯು ಮೃಗಗಳ ಚರ್ಮವನ್ನು ಧರಿಸಿಕೊಂಡಿರುವುದನ್ನು ಕಂಡೆನಲ್ಲ. ಪರಿಮಳಯುಕ್ತವಾಗಿ ನಾನಾ ವಿಧವಾದ ಪುಷ್ಪಮಾಲಿಕೆಗಳನ್ನು ಮುಡಿಯಲ್ಲಿ ಧರಿಸುತ್ತಿದ್ದವನು ಜಟಾಭಾರವನ್ನು ಧರಿಸಿಕೊಂಡು ಇರಬೇಕಾಯಿತಲ್ಲ. ಅನೇಕ ಯಜ್ಞಾದಿಗಳನ್ನು ಮಾಡಿ ಬ್ರಾಹ್ಮಣರಿಗೆ ಬೇಕಾದ ವಸ್ತುಗಳನ್ನು ಕೊಟ್ಟು ಧರ್ಮ ಸಂಗ್ರಹ ಮಾಡುತ್ತಿದ್ದ ಈ ಮಹಾತ್ಮನು ವನ ಮಧ್ಯದಲ್ಲಿ ಕೃಷ್ಣಾಜಿನವನ್ನು ಹೊದ್ದು ಶರೀರ ದಂಡನೆಯಿಂದ ತಪಸ್ಸು ಮಾಡುತ್ತಾ ಧರ್ಮ ಸಂಗ್ರಹ ಮಾಡುವಂತಾಯಿತಲ್ಲ. ಈ ದುಃಖಗಳೆಲ್ಲ ನನ್ನಿಂದಲೇ ಉಂಟಾದವು. ಲೋಕದಲ್ಲಿ ಭರತನು ರಾಜ್ಯಾಧಿಪತ್ಯದ ನಿಮಿತ್ತವಾಗಿ ಅಣ್ಣನನ್ನು ದೇಶತ್ಯಾಗ ಮಾಡಿಸಿ ಹೊರಡಿಸಿದನು ಎಂಬ ಅಪಕೀರ್ತಿಗೆ ಗುರಿಯಾದ ನನ್ನ ಶರೀರವನ್ನು ಸುಡಬೇಕು ಎಂದುಕೊಂಡನು. ಭರತನು ಮುಖ ಬೆವರಿಟ್ಟು ಕಂಗೆಟ್ಟು ಶ್ರೀರಾಮನ ಪಾದಗಳನ್ನು ಮುಟ್ಟಬೇಕೆಂದು ಧಾವಿಸಿದನು. ಭರತನು ಅಣ್ಣ ಎಂದು ಒಂದು ಸಾರಿ ನುಡಿದು ಮತ್ತೇನನ್ನು ನುಡಿಯಲಾರದೆ ಮಧ್ಯದಲ್ಲಿಯೇ ಚೈತನ್ಯಗೊಂದಿ ನೆಲಕ್ಕೆ ಉರುಳಿದನು. ಶತ್ರುಘ್ನನು ರೋದನ ಮಾಡುತ್ತಾ ಶ್ರೀರಾಮನಿಗೆ ಸಾಷ್ಟಾಂಗವೆರಗಿದನು. ಆಗ ಶ್ರೀರಾಮನು ಅವರಿಬ್ಬರನ್ನು ತಬ್ಬಿಕೊಂಡು ತಾನು ಕಣ್ಣೀರು ಬಿಡಲಾರಂಭಿಸಿದನು. ಆಮೇಲೆ ಸುಮಂತ್ರನು ಗುಹನು ಶ್ರೀರಾಮನಿಗೆ ಅಭಿವಂದಿಸಿ ಕಣ್ಣೀರು ಬಿಡತೊಡಗಿದರು. ಇವರನ್ನು ಕಂಡು ತಪಸ್ವಿಗಳೆಲ್ಲರೂ ಕಣ್ಣೀರು ಸುರಿಸಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.